ವಿರಾಜಪೇಟೆ ಪುರಸಭೆ ವತಿಯಿಂದ ಪ್ರತಿನಿತ್ಯ ಸರಬರಾಜು ಮಾಡುವ ನೀರು ಪರಿಶುದ್ಧವಾಗಿದೆ ಎಂದು ವಿರಾಜಪೇಟೆ ಮುಖ್ಯಾಧಿಕಾರಿ ಚಂದ್ರಕುಮಾರ್ ಮಾಹಿತಿಯನ್ನ ನೀಡಿದ್ದಾರೆ. ಕೆಲವು ದಿನಗಳ ಹಿಂದೆ ವಿರಾಜಪೇಟೆಗೆ ನೀರು ಸರಬರಾಜು ಆಗುವ ಬೇತ್ರಿಯ ಕಾವೇರಿ ಹೊಳೆಯಲ್ಲಿ ಮಳೆ ನೀರು ಮಿಶ್ರಿತವಾಗಿ ಕುಡಿಯುವ ನೀರಿನಲ್ಲಿ ಬಣ್ಣ ಬದಲಾಗಿತ್ತು. ತಕ್ಷಣ ಪುರಸಭೆ ವತಿಯಿಂದ ಶಿವಕೇರಿಯ ಮುಖ್ಯ ಸ್ಥಾವರದ ನೀರನ್ನು ಸ್ವಚ್ಛಗೊಳಿಸಿದ್ದು, ಕುಡಿಯೋ ನೀರು ಪರಿಶುದ್ಧವಾಗಿದೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ನೀರು ಕುಡಿಯಲು ಯೋಗ್ಯವಾಗಿದೆ ಎಂದು ದೃಢಪಡಿಸಿದ್ದಾರೆ. ವಿರಾಜಪೇಟೆ ಜನತೆ ಈ ಬಗ್ಗೆ ಯಾವುದೇ ಆತಂಕ ಬೇಡ ಎಂದು ಮುಖ್ಯಾಧಿಕಾರಿ ಚಂದ್ರಕುಮಾರ್ ಮಾಹಿತಿಯನ್ನ ನೀಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ವಿರಾಜಪೇಟೆ ಪುರಸಭೆಯ ವ್ಯಾಪ್ತಿಗೆ ನಾವು ಕುಡಿಯುವ ನೀರು ಪೂರೈಕೆ ಮಾಡೋದು ಪುರಸಭೆಯ ದೊಡ್ಡ ಮಹತ್ವದ ಜವಾಬ್ದಾರಿ. ಸೊ ಇತ್ತೀಚೆಗೆ ಸಭೆಯಲ್ಲಿ ಕೆಲವೊಂದು ಮ- ಮತ್ತು ಮಾಧ್ಯಮದಲ್ಲಿ ಕೆಲವೊಂದು ವಿಚಾರಗಳು ಬಂದಿದೆ. ಪುರಸಭೆಯ ನೀರು ಸುರಕ್ಷಿತವಲ್ಲ, ಕುಡಿಲಿಕ್ಕೆ ಆ- ಆ ರೀತಿ ಇಲ್ಲ ಅಂತ ಎಲ್ಲ ಒಂದು ವದಂತಿಗಳು ಹಬ್ಬಿದೆ. ಸೊ ಹಿನ್ನೆಲೆಯಲ್ಲಿ ಅದಕ್ಕೆ ನಾವು ಸ್ಪಷ್ಟೀಕರಣ ನೀಡ್ತಿದ್ದೇವೆ. ಯಾವುದೇ ಕಾರಣಕ್ಕೂ ನಾವು ಪುರಸಭೆಯ ಏನು ಶುದ್ಧ ನೀರಿನ ಘಟಕ ಇದೆ ಈಗಿರುವ ವ್ಯವಸ್ಥೆಯಲ್ಲಿ, ಅಂದರೆ ಬಹಳ ಹಿಂದಿನ ಅದು ಸಿಸ್ಟಮ್ ಅದು. ಆ ಪ ಆ ಸಿಸ್ಟಮ್ನಲ್ಲಿ ಎಷ್ಟು ಸಾಧ್ಯ ಆಗ್ತದೆ ಅಷ್ಟರ ಮಟ್ಟಿಗೆ ನಾವು ಒಳ್ಳೆಯ ಕುಡಿಯುವ ನೀರನ್ನು, ಶುದ್ಧ ಕುಡಿಯುವ ನೀರನ್ನು ಪೂರೈಕೆ ಮಾಡಲಿಕ್ಕೆ, ಸುರಕ್ಷಿತವಾದ ನೀರನ್ನು ಕುಡಿಲಿಕ್ಕೆ ಎಲ್ಲ ರೀತಿಯ ಪ್ರಯತ್ನಗಳು ಮಾಡ್ತಿದ್ದೇವೆ. ಅಲ್ಲಿ ಕ್ಲೋ- ಅಗತ್ಯವಾದ ಕ್ಲೋರಿನೇಷನ್ ಆಗಿರ್ಬೋದು, ಬ್ಲೀಚಿಂಗ್ ಆಗಿರ್ಬೋದು ಅಥವಾ ಆಲಮ್ ಆಗಿರ್ಬೋದು, ಅದರ ಶುದ್ಧೀಕರಣ ಮಾಡಲಿಕ್ಕೆ ಏನೆಲ್ಲ ಮಾಡಬೇಕು ಸಿ ಅದನ್ನೆಲ್ಲವೂ ಕೂಡ ನಮ್ಮ ಸಿಬ್ಬಂದಿಗಳು ಮಾಡ್ತಿದ್ದೇವೆ. ಗರಿಷ್ಠ ರೀತಿಯಲ್ಲಿ ಪ್ರಯತ್ನ ಮಾಡಿ ಎಲ್ಲರಿಗೂ ಸು- ಸುರಕ್ಷಿತವಾದ ನೀರನ್ನೇ ಕೊಡ್ತಿದ್ದೇವೆ. ಯಾರು ಕೂಡ ಆತಂಕಕ್ಕೆ ಒಳಗಾಗುವ ಅವಶ್ಯಕತೆ ಇಲ್ಲ ಮತ್ತು ಗಾಬರಿ ಆಗುವಂಥ ಅವಶ್ಯಕತೆ ಇಲ್ಲ. ಸಾರ್ವಜನಿಕರು ದಯವಿಟ್ಟು ಇದನ್ನು ಗ- ಗಮನಿಸಬೇಕು.